ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 121. ತಾಯಿಯ ಜೊತೆ ಎಲೆ ಚುಚ್ಚುತ್ತಾ ಕುಳಿತಿದ್ದವಳ ಫೋನ್ ರಿಂಗ್ ಆಯಿತು. ಪುಸ್ತಕಗಳ ರ್ಯಾಕ್ ಮೇಲೆ ಇರಿಸಿದ್ದ ಫೋನ್ ನೋಡಿದವಳು, ಅಣ್ಣ ಫೋನ್ ಕೊಡು ಎಂದು ಅಲ್ಲಿಯೇ ಕುರ್ಚಿಯ ಮೇಲೆ ಕುಳಿತಿದ್ದ ರಿಷಿಗೆ ಹೇಳಿದಳು. ರಿಂಗ್ ಆಗುತ್ತಿದ್ದ ಶರದಿಯ ಫೋನ್ ಕೈಗೆ ತೆಗೆದುಕೊಂಡು ಅವನು ಅದರ ಮೇಲಿನ ಹೆಸರು ನೋಡಿ ಶರದಿ ಎಡೆಗೆ ನೀಡಿದನು. ಯಾರು ಅಣ್ಣ ಎಂದು ಕೇಳಿದರು. ರಿಷಿ ಮಾತನಾಡಲಿಲ್ಲ. ತನ್ನ ಅಣ್ಣ ಮಾತನಾಡದಿರುವುದನ್ನು ನೋಡಿ ನನ್ನ ಕೈಗೆ ಮೊಬೈಲ್ ಪಡೆದುಕೊಂಡು ಮೊಬೈಲ್ ಪರದೆಯ ಮೇಲೆ ಹೆಸರು ನೋಡುತ್ತಿದ್ದ ಹಾಗೆ ಮುಗುಳು ನಗು ಮೂಡಿತು. ಆರಾಧ್ಯ ಯಾಕೆ ಕಾಲ್ ಮಾಡುತ್ತಿದ್ದಾಳೆ? ನಾನು ಸ್ಕೂಲ್ಗೆ ಹೋಗದೆ ಇರುವುದು ಇವಳಿಗೆ ಏನಾದರೂ ತಿಳಿಯಿತಾ ಎನ್ನುವ ಯೋಚನೆಯಲ್ಲಿಯೇ ಕರೆ ಸ್ವೀಕರಿಸಿದ್ದಳು. ಏನು ಶರದಿ, ನಮ್ಮ ಸ್ಕೂಲ್ ಬಿಟ್ಟ ಮೇಲೆ ನನ್ನನ್ನು ಕೂಡ ಮರೆತಿದ್ದೀಯಾ ಎನ್ನುವ ಅವಳ ಮಾತನ್ನು ಕೇಳಿದ ಶರದಿಗೆ ಅವಳಿಗೆ ವಿಷಯ ತಿಳಿದಿದೆ ಎಂದು ಅರಿವಾಗಿತ್ತು. ಹಾಗೇನಿಲ್ಲ ಆರಾಧ್ಯ, ನೀನು ಬ್ಯುಸಿ ಇರ್ತೀಯ ಅಂತ ಕಾಲ್ ಮಾಡಲಿಲ್ಲ ಅಷ್ಟೇ ಎಂದಳು. ಇಷ್ಟೊಂದು ಇಷ್ಟಪಡುತ್ತಿದ್ದ ನಮ್ಮ ಶಾಲೆಯನ್ನು ನೀನು ಯಾಕೆ ಬಿಟ್ಟೆ ಎಂದು ನಿಜವಾಗಿಯೂ ನನಗೆ ಗೊತ್ತಿಲ್ಲ ಶರದಿ. ಆದರೆ ನೀನು ಶಾಲೆ ಬಿಡಲು ನಾನೇ ಕಾರಣ ಎನ್ನುವ ನೋವು ನನ್ನಲ್ಲಿದೆ ಎಂದಳು. ಶರದಿ ಶಾಲೆ ಬಿಡಲು ತಾನು ಕಾರಣ ಅಲ್ಲ, ತನ್ನ ಅಣ್ಣ ಕಾರಣ ಎಂದು ಅವಳಿಗೆ ಹೇಗೆ ತಿಳಿಯಬೇಕು? ಹಾಗೆಲ್ಲ ತಿಳಿದುಕೊಳ್ಳಬೇಡ ಆರಾಧ್ಯ, ನಿನ್ನಿಂದ ನಾನು ಶಾಲೆ ಬಿಡಲಿಲ್ಲ. ನನಗೆ ಈಗ ಅಲ್ಲಿ ಕೆಲಸ ಮಾಡಲು ಮನಸ್ಸಾಗಲಿಲ್ಲ, ಅದಕ್ಕೆ ಬಿಟ್ಟೆ ಎಂದಳು. ಹೋಗಲಿ ಬಿಡು, ನಿನಗೆ ಎಲ್ಲಿ ಇಷ್ಟವೋ ಅಲ್ಲಿಯೇ ಕೆಲಸ ಮಾಡು, ನಾನು ಬಲವಂತ ಮಾಡುವುದಿಲ್ಲ. ನಿಮ್ಮ ಅಣ್ಣ ಹೇಗಿದ್ದಾರೆ ಎಂದಳು. ರಿಷಿ ಅವಳನ್ನು ಮದುವೆಯಾಗುವುದಿಲ್ಲ ಎಂದರೂ ಸಹ ಅವನ ಬಗ್ಗೆ ವಿಚಾರಿಸುವುದನ್ನಾದ್ರೂ ಮಾತ್ರ ಬಿಡುವುದಿಲ್ಲ ಆರಾಧ್ಯ. ಅಣ್ಣನೂ ಚೆನ್ನಾಗಿದ್ದಾನೆ ಆರಾಧ್ಯ, ಇಲ್ಲಿಯೇ ಇದ್ದಾನೆ ಎನ್ನುತ್ತಿದ್ದ ಹಾಗೆ ರಿಷಿ ಅಲ್ಲಿಂದ ಎದ್ದು ಹೊರಹೋಗಿದ್ದನು. ತನ್ನ ಅಣ್ಣನ ನಡೆ ನೋಡಿ ನಗು ಬಂದು ಬಿಟ್ಟಿತು ಅವಳಿಗೆ. ಅದನ್ನು ತೋರ್ಗೊಡದೆ ಆರಾಧ್ಯಳ ಜೊತೆ ಮಾತನಾಡುತ್ತಿದ್ದಳು. ಅಷ್ಟಕ್ಕೂ ಆರಾಧ್ಯ ಶರದಿಗೆ ಕರೆ ಮಾಡಿದ್ದೇ ತನ್ನ ಹುಟ್ಟಿನ ಬಗ್ಗೆ ಸತ್ಯ ಹೇಳುವುದಕ್ಕೆ. ಹಾಗೆಯೇ ಮುಚ್ಚು ಮರೆ ಇಲ್ಲದೆ ಎಲ್ಲವನ್ನು ಹೇಳಿ ಕರೆ ತುಂಡರಿಸಿದಳು. ಆರಾಧ್ಯ ಹೇಳಿದ ಅಷ್ಟು ಮಾತನ್ನು ಕೇಳಿದ ಶರದಿಗೆ ಆಶ್ಚರ್ಯವಾಗಿತ್ತು. ಆರಾಧ್ಯ ಕರೆ ತುಂಡರಿಸುತ್ತಿದ್ದ ಹಾಗೆ ಹೊರಗಿದ್ದ ರಿಷಿಯನ್ನು ಕರೆದವಳು ತನ್ನ ಅಮ್ಮನಿಗೂ ರಿಷಿಗೂ ವಿಷಯವನ್ನು ಹೇಳಿದ್ದಳು. ಸವತಿಯ ಮಕ್ಕಳೆಂದು ಕಾಲ ಕಸವಾಗಿ ಕಾಣುವ ಇಂದಿನ ದಿನಗಳಲ್ಲಿ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಿಗಿಂತ ಹೆಚ್ಚಾಗಿ ಪ್ರೀತಿ ನೀಡಿ ಬೆಳೆಸಿದ್ದಾರಲ್ಲ, ನಿಜವಾಗಿಯೂ ಸ್ಪಂದನ ಅವರ ಗುಣ ದೊಡ್ಡದು ಎಂದರು ವಸುಂಧರ. ಹೌದು ಅಮ್ಮ, ಅದಕ್ಕೆ ಅಲ್ವಾ ಆರಾಧ್ಯ ಅವರ ಹೆತ್ತ ತಾಯಿ ಬಂದು ಕರೆದರೂ ಹೋಗಲಿಲ್ಲವಂತೆ. ನೋಡು ಅಮ್ಮ, ಆರಾಧ್ಯಳಿಗೆ ಹೆತ್ತ ತಾಯಿ ಗುಣ ಬಾರದೆ ಸಾಕಿದ ತಾಯಿಯ ಗುಣ ಬಂದಿದೆ. ಕೋಟ್ಯಾಧೀಶ್ವರರ ಮಗಳಾದರೂ ಆ ದೊಡ್ಡಸ್ತಿಕೆ ಅಹಂ ಎನ್ನುವುದು ಅವಳಲ್ಲಿ ಇಲ್ಲ.
ಸ್ಪಂದನಾ ಮೇಡಮ್ ಹಾಗೆಯೇ ಅವಳು ಕೂಡ ಬಹಳ ಸರಳ ಜೀವಿ. ಅದಕ್ಕೆ ಅಲ್ವಾ ಅಮ್ಮ ಅವಳು ಅಣ್ಣನನ್ನು ಪ್ರೀತಿಸುತ್ತಿರುವುದು. ಅವಳಿಗೆ ಹಣವೇ ಮುಖ್ಯವಾಗಿದ್ದಿದ್ದರೆ ಅಣ್ಣನನ್ನೇ ಮದುವೆಯಾಗಬೇಕು ಎಂದು ಹಠ ಮಾಡುತ್ತಿರಲಿಲ್ಲ ಎಂದಳು. ರಿಷಿ ಮಾತ್ರ ಇಬ್ಬರ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದರೂ ಒಂದು ಮಾತು ಕೂಡ ಆಡದೆ ಮೌನವಾಗಿದ್ದನು. ಸ್ಪಂದನ ಅವರಿಗೆ ಹುಷಾರಿಲ್ಲದೆ ಇರುವುದನ್ನು ಕೇಳಿದ ಶಿವರಾಮ್ ಹಾಗೂ ರೂಪ ಅವರು ಕೂಡ ಅಲ್ಲಿಗೆ ಬಂದಿದ್ದರು. ಧನು, ಯಾಕೆ ಇವತ್ತು ಇನ್ನೂ ಆಫೀಸಿಗೆ ಹೋಗಿಲ್ಲ? ತಡವಾಗಿಲ್ಲವಾ? ತಯಾರಾಗಿ ಕೆಳಗಡೆ ಬಂದವರು ಅವರ ಬರುವಿಕೆಗಾಗಿ ಕಾಯುತ್ತಾ ಶಿವರಾಮ್ ಪಕ್ಕ ಕುಳಿತಿದ್ದ ಧನುಷ್ ಬಳಿ ಕೇಳಿದರು. ನಿಮ್ಮ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು ಪಪ್ಪ, ಅದಕ್ಕೆ ಇನ್ನೂ ಹೊರಟಿಲ್ಲ ಎಂದನು. ಅವನ ಮನದಲ್ಲಿರುವ ಬೇಸರ ಆಗಲೇ ಅವನ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಆಗಲೇ ಮಿಥುನ್ ಅವರಿಗೆ ಅನುಮಾನ ಕೂಡ ಬಂದಿತ್ತು. ಏನು ಮಾತನಾಡಬೇಕು ಹೇಳು ಧನು ಎನ್ನುತ್ತಲೇ ಅವನ ಇನ್ನೊಂದು ಬದಿಗೆ ಕುಳಿತರು. ಎಲ್ಲರೂ ಬರಲಿ ಪಪ್ಪ, ಹೇಳ್ತೀನಿ ಎಂದನು. ಅಷ್ಟರಲ್ಲಾಗಲೇ ಸ್ಪಂದನ, ಆರಾಧ್ಯ, ರೂಪ, ಸುಗುಣ, ಅನತಿ ಎಲ್ಲರೂ ಕೂಡ ಅಲ್ಲಿಗೆ ಬಂದಿದ್ದರು. ಅಣ್ಣ, ಏನೋ ಮಾತನಾಡಬೇಕು ಎಂದು ಸೀತಮ್ಮನ ಜೊತೆ ಹೇಳಿ ಕಳಿಸಿದೆಯಂತೆ, ಏನು ಹೇಳು ಎಂದಳು ಆರಾಧ್ಯ. ಧನು, ಆಗಲೇ ಆಫೀಸ್ಗೆ ತಡ ಆಗುತ್ತಿದೆ, ಈಗ ನೀನು ಏನು ಮಾತನಾಡಬೇಕು, ಸಂಜೆ ಮಾತನಾಡಿದರೆ ಆಗುವುದಿಲ್ಲವಾ ಎಂದರು ಸ್ಪಂದನ. ಇಲ್ಲ ಮಮ್ಮಿ, ಇದು ಈಗಲೇ ಮಾತನಾಡುವಂತಹ ವಿಷಯ ಎಂದು ಕುಳಿತಲ್ಲಿಂದ ಮೇಲೆದ್ದು ನಿಂತವನು, ಪಪ್ಪ, ನಾನು ನೀವು ನೀಡಿದ CEO ಪೋಸ್ಟಿಗೆ ರಾಜೀನಾಮೆ ಕೊಡಬೇಕು ಎಂದು ನಿರ್ಧರಿಸಿದ್ದೇನೆ. ಮಗನ ಮಾತು ಈ ಕೇಳಿ ಮಿಥುನ್ ಅವರಿಗೆ ಆಶ್ಚರ್ಯವಾಗಿತ್ತು. ಸೊನಾಲಿ ಹೇಳಿದ ವಿಷಯಕ್ಕೆ ಬೇಸರವಾಗಿ ಹೀಗೆಲ್ಲ ಮಾತನಾಡುತ್ತಿದ್ದಾನೆ ಎಂದು ತಿಳಿದು ಹೋಗಿತ್ತು. ಇವನು ಏನು ಮಾಡಲು ಹೊರಟಿದ್ದಾನೆ ಎಂದು ಆಗಲೇ ಸ್ಪಂದನ ಅವರಿಗೂ ಕೂಡ ಭಯ ಆವರಿಸಿತು. ಧನು, ಯಾಕೆ ಹೀಗೆಲ್ಲ ಮಾತನಾಡುತ್ತಿದ್ದೀಯಾ? ತನ್ನ ತಂದೆಯ ಕಂಪನಿಯನ್ನು ನಾನು ಮುಂದುವರಿಸಿಕೊಂಡು ಹೋದರೂ ಸಹ ನಿನ್ನ ಓದು ಮುಗಿದ ದಿನದಿಂದ ಆ ಕಂಪನಿಗೋಸ್ಕರ ತುಂಬ ಕಷ್ಟಪಟ್ಟಿದ್ದೀಯಾ, ಈಗ ಯಾಕೆ ಹಾಗೆ ಮಾತನಾಡುತ್ತಿದ್ದೀಯಾ ಎಂದು ಅವನ ಬಳಿಗೆ ಬಂದು ಕೇಳಿದರು. ಇಲ್ಲ ಪಪ್ಪ, ನಾನು ನಿಮ್ಮ ಪ್ರೀತಿ ಹೊಂದಿದ್ದರೆ ಸಾಕು ನನಗೆ. ಈ ಆಸ್ತಿ ಅಧಿಕಾರ ಯಾವುದು ನನಗೆ ಬೇಡ. ನಾನು CEO ಪೋಸ್ಟ್ಗೆ ರಾಜೀನಾಮೆ ಕೊಡುತ್ತೇನೆ. ಆದರೆ ಒಬ್ಬ ಕೆಲಸಗಾರನಾಗಿ ಈಗ ಹೇಗೆ ನನ್ನ ಕಂಪನಿಗೋಸ್ಕರ ದುಡಿಯುತ್ತಿದ್ದೇನೋ ಮುಂದೆಯೂ ಹಾಗೆ ದುಡಿಯುತ್ತೇನೆ. ಅಲ್ಲದೆ ಆ ಜಾಗದಲ್ಲಿ ನಾನು ಕೂರುವುದಕ್ಕಿಂತ ಆರಾಧ್ಯ ಕೂರುವುದೇ ಒಳ್ಳೆಯದು. ಹಾಗಾಗಿ ನನ್ನ ಕಂಪನಿಯ CEO ಪೋಸ್ಟನ್ನು ಆರಾಧ್ಯಳಿಗೆ ಕೊಡಿ. ನೀವು ಹಾಗೆ ಮಾಡಿದರೆ ನನಗೂ ಕೂಡ ಖುಷಿಯಾಗುತ್ತದೆ ಎಂದರು.
ಮಗನ ಮಾತು ಕೇಳಿದ ಸ್ಪಂದನ ಅವರಿಗೆ ಈಗ ಅವನಿಗೆ ಏನು ಹೇಳಬೇಕು ಎಂದು ತಿಳಿಯಲಿಲ್ಲ. ಆದರೆ ಸೊನಾಲಿ ಆಡಿದ ಮಾತುಗಳಿಂದ ಅವನ ಮನಸ್ಸಿಗೆ ಬಹಳವೇ ನೋವಾಗಿದೆ ಎಂದು ತಿಳಿದು ಹೋಗಿತ್ತು. ಆ ನೋವಿನಲ್ಲೇ ಅವನು ಹೀಗೆಲ್ಲ ಮಾತನಾಡುತ್ತಿದ್ದಾನೆ. ಈಗ ನಾನು ಏನು ಹೇಳಿದರೂ ಸಹ ಅವನು ಕೇಳುವುದಿಲ್ಲ. ಅವನಿಗೆ ಇಷ್ಟ ಬಂದ ಹಾಗೆ ಮಾಡಲಿ ಎಂದು ಅವರು ಕೂಡ ಸುಮ್ಮನಾದರು. ಧನು, ಏನು ಮಾತನಾಡುತ್ತಿದ್ದೀಯ ನೀನು? ಆರಾಧ್ಯ ಇನ್ನೂ ಚಿಕ್ಕವಳು, ಅಷ್ಟು ದೊಡ್ಡ ಜವಾಬ್ದಾರಿಯನ್ನು ಅವಳಿಗೆ ನಿಭಾಯಿಸಲು ಆಗುವುದಿಲ್ಲ. ಅಲ್ಲ ಧನು, ದೊಡ್ಡವನು ಎಂದು ನೀನಿರುವಾಗ ಆರಾಧ್ಯಗೆ ಈ ಪೋಸ್ಟ್ ಕೊಡುವುದು ಸರಿಯಾ? ನೀನೇ ಹೇಳು ಎಂದರು ಮಿಥುನ್. ನಮ್ಮ ಮುದ್ದು ಚಿಕ್ಕವಳಾದರೂ ಬುದ್ಧಿವಂತೆ ಪಪ್ಪ, ಸ್ವಲ್ಪ ದಿನ ಕಷ್ಟವಾಗುತ್ತದೆ, ಆಮೇಲೆ ಅವಳಿಗೆ ಅಭ್ಯಾಸವಾಗುತ್ತದೆ. ಖಂಡಿತ ಈ ಜವಾಬ್ದಾರಿಯನ್ನು ಅವಳು ನಿಭಾಯಿಸುತ್ತಾಳೆ. ಪ್ಲೀಸ್ ಪಪ್ಪ, ಬೇಡ ಎಂದು ಹೇಳಬೇಡಿ ಎಂದನು. ಧನುಷ್ನ ನಿರ್ಧಾರ ಕೇಳಿ ಮಿಥುನ್ ಅವರ ಮನಸ್ಸಿಗೆ ಬಹಳವೇ ನೋವಾಯಿತು. ಯಾಕೆ ಧನು ಹೀಗೆಲ್ಲ ಮಾತನಾಡುತ್ತಿದ್ದೀಯಾ? ಸೊನಾಲಿ ಹೇಳಿದ ಮಾತಿಗೆ ಇಷ್ಟೊಂದು ನೊಂದುಕೊಳ್ಳುವ ಅಗತ್ಯ ಏನಿದೆ? ನೀನು ಯಾವತ್ತಿದ್ದರೂ ನನ್ನ ಮೊದಲ ಮಗ, ಅದನ್ನು ಯಾರಿಂದಲೂ ಬದಲಾಯಿಸಲು ಸಾಧ್ಯವಿಲ್ಲ. ನಿನಗೆ ನನಗಿಂತ ಯಾರೋ ಹೇಳಿದ ಮಾತುಗಳೇ ಹೆಚ್ಚಾಯಿತಾ ಎಂದರು. ತನ್ನ ಮಾತಿನಿಂದ ತನ್ನ ತಂದೆಯ ಮನಸ್ಸಿಗೆ ಅದೆಷ್ಟು ನೋವಾಯಿತು ಎಂದು ಅವರ ಧ್ವನಿಯಲ್ಲಿಯೇ ಅರಿತನು. ಆದರೂ ತಾನು ಮಾಡಿರುವುದು ಗಟ್ಟಿ ನಿರ್ಧಾರ ಎಂಬಂತೆ ಏನನ್ನೂ ಮಾತನಾಡದೆ ಸುಮ್ಮನಾದನು. ಧನು, ನಿನಗೆ ಮಿಥುನನಂಥ ತಂದೆ ಸಿಕ್ಕಿರುವುದು ಪೂರ್ವಜನ್ಮದ ಪುಣ್ಯ. ಅವರು ನಿನ್ನನ್ನು ಯಾವತ್ತೂ ಬೇರೆಯವನಾಗಿ ನೋಡಿಲ್ಲ. ನಿನಗೆ ಜನ್ಮ ನೀಡಿದ ನಿನ್ನ ತಂದೆ ಇದ್ದರೂ ನಿನ್ನನ್ನು ಇಷ್ಟು ಚೆನ್ನಾಗಿ ಪ್ರೀತಿ ಮಾಡುತ್ತಿರಲಿಲ್ಲ. ಈಗ ನೀನು ಹೀಗೆ ಮಾತನಾಡಿದರೆ ಅವರ ಮನಸ್ಸಿಗೆ ನೋವಾಗುವುದಿಲ್ಲವಾ ಎಂದರು ಶಿವರಾಮ್. ತಾತನ ಮಾತಿಗೂ ಸಹ ಧನು ಏನು ಮಾತನಾಡದೆ ಸುಮ್ಮನಿರುವುದನ್ನು ನೋಡಿದವರು, ಸ್ಪಂದನ, ಧನು ಹೀಗೆಲ್ಲ ಮಾತನಾಡುತ್ತಿದ್ದರೂ ನೀನು ಯಾಕೆ ಸುಮ್ಮನಿದ್ದೀಯಾ? ಹೇಳು ಅವನಿಗೆ ಎಂದು ಹೆಂಡತಿಯ ಕಡೆಗೆ ತಿರುಗಿ ಹೇಳಿದರು. ಅವರಿಗೆ ಹೇಳು ಎಂದರೆ ಅವರು ಏನು ತಾನೇ ಹೇಳುತ್ತಾರೆ? ಅವನು ಮಿಥುನ್ ಅವರ ಮಗ ಆಗಿದ್ದರೆ ಬಹುಶಃ ಮಗ ಆಡಿದ ಈ ಮಾತಿಗೆ ಒಂದು ಬಾರಿಸಿ ಬುದ್ಧಿ ಹೇಳುತ್ತಿದ್ದರೇನೋ. ಆದರೆ ಇಂದೇಕೋ ಧನು ಹೇಳಿದ ಮಾತುಗಳೇ ಸರಿ ಎನಿಸತೊಡಗಿತು ಅವರಿಗೆ. ಕಂಪನಿಯ CEO ಆರಾಧ್ಯ ಆದರೇನು, ಇವನು ಕೂಡ ಅದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಾನೆ ಎಂದು ಹೇಳುತ್ತಿದ್ದಾನಲ್ಲ, ನೀವೇ ಇದಕ್ಕೆ ಒಪ್ಪಿಗೆ ಕೊಟ್ಟು ಬಿಡಿ ಎಂದರು. ಹೆಂಡತಿ ಕೂಡ ಮಗನ ಪರವಾಗಿ ಮಾತನಾಡಿದ್ದು ಸಹಿಸಲು ಆಗಲಿಲ್ಲ ಅವರಿಗೆ. ಸ್ಪಂದನ, ನೀನು ಕೂಡ ಇವನ ರೀತಿಯೇ ಮಾತನಾಡುತ್ತಿದ್ದೀಯಲ್ಲ, ಏನಾಗಿದೆ ನಿಮಗೆ ಎಂದು ಕೂಗಿದರು. ಮಿಥುನ್, ಯಾಕೋ ಹಾಗೆ ಕೂಗುತ್ತೀಯಾ? ಧನು ಇನ್ನೂ ಚಿಕ್ಕವನು, ಅದಕ್ಕೆ ಹಾಗೆಲ್ಲ ಮಾತನಾಡುತ್ತಿದ್ದಾನೆ. ಅವನನ್ನು ಕೂರಿಸಿಕೊಂಡು ಬುದ್ಧಿ ಹೇಳು, ಸರಿ ಹೋಗುತ್ತಾನೆ. ಅವನು ಯಾವಾಗ ನಿನ್ನ ಮಾತು ಕೇಳಿಲ್ಲ ಹೇಳು? ಅವನ ತಾಯಿಯ ಬಳಿ ಹಠ ಮಾಡಿದರೂ ಸಹ ನಿನ್ನ ಮಾತನ್ನು ಎಂದಿಗೂ ತೆಗೆದು ಹಾಕಿಲ್ಲ ಅವನು. ನೀನೆಂದರೆ ಅವನಿಗೆ ಕೂಡ ತುಂಬ ಪ್ರೀತಿ. ಕೂರಿಸಿಕೊಂಡು ಅವನಿಗೆ ಅರ್ಥ ಆಗುವ ಹಾಗೆ ಹೇಳು, ಅವನು ಕೇಳುತ್ತಾನೆ ಎಂದರು ಸುಗುಣ. ಇಲ್ಲ ಅಮ್ಮ, ಇಷ್ಟು ದಿನ ನಾನು ಕೂಡ ನನ್ನ ಮಗ ಇನ್ನೂ ಚಿಕ್ಕವನು, ನಾನು ಹೇಳಿದ ಮಾತನ್ನು ಕೇಳುತ್ತಾನೆ, ನನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾನೆ ಎಂದು ತಿಳಿದಿದ್ದೆ. ಆದರೆ ಇಂದು ಅವನು ಆಡುವ ದೊಡ್ಡ ದೊಡ್ಡ ಮಾತುಗಳಿಂದ ಅವನು ಕೂಡ ದೊಡ್ಡವನಾಗಿದ್ದಾನೆ ಎಂದು ತಿಳಿಯುತ್ತದೆ ಎಂದರು. ತಂದೆಯ ಈ ಮಾತು ಧನುಷ್ನ ಮನಸ್ಸಿಗೆ ಚುಚ್ಚಿತು. ಅಲ್ಲಿ ನಿಲ್ಲಲಾಗದೆ ಹೋಗುತ್ತಿದ್ದವನನ್ನು ಅಣ್ಣ ಎಂದು ತಡೆದಿದ್ದಳು ಆರಾಧ್ಯ. ಇಷ್ಟರವರೆಗೆ ಅವರು ಆಡುವ ಮಾತುಗಳನ್ನು ಕೇಳುತ್ತಿದ್ದಳು. ಅವಳು ಮಾತ್ರ ಒಂದು ಮಾತು ಕೂಡ ಆಡಿರಲಿಲ್ಲ. ಅಣ್ಣ ಎಂದು ಹೋಗಿ ಧನು ಮುಂದೆ ನಿಂತವಳು, ಅಣ್ಣ, ನಾನು ನಿನ್ನ ಒಡ ಹುಟ್ಟಿದವಳಲ್ಲ ಎಂದು ತಿಳಿದ ಒಂದೇ ದಿನಕ್ಕೆ ನನ್ನನ್ನು ದೂರ ಮಾಡಿಬಿಟ್ಟೆಯಲ್ಲ ಯಾಕೆ ಎಂದಳು. ಮುಂದುವರೆಯುವುದು. ಆರಾಧ್ಯ ಧನುವಿಗೆ ಏನು ಹೇಳಿ ಒಪ್ಪಿಸುತ್ತಾಳೆ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.